ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಡಾಕ್ಟರ್ ಪ್ರಶಾಂತ್ ಕೆಬಿ. ಈ ವಿಡಿಯೋದಲ್ಲಿ ನಾನು ಮಾತನಾಡಿರುವ ವಿಷಯ ವೀಳ್ಯದ ಎಲೆಯ ಬಗ್ಗೆ. ಈ ವೀಳ್ಯದ ಎಲೆಯಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗುವಂತಹ ಹಲವಾರು ಉಪಯುಕ್ತ ಗುಣಗಳು ಈ ವೀಳ್ಯದ ಎಲೆಯಲ್ಲಿ ಇದೆ. ನಮ್ಮ ಭಾರತದಲ್ಲಿ ಈ ವೀಳ್ಯದೆಲೆಯನ್ನ ಶತಶತಮಾನಗಳಿಂದ ಬಳಸ್ತಾ ಬಂದಿದ್ದಾರೆ. ಅಂದ್ರೆ ಆಹಾರವಾಗಿ ಬಳಸ್ತಾರೆ, ಅಂದ್ರೆ ಊಟ ಆದ ನಂತರ ಇದನ್ನ ಬಳಸ್ತಾ ಇದ್ರು. ಹಾಗೆ ಇದನ್ನ ಪೂಜೆ ಪುರಸ್ಕಾರಗಳನ್ನು ಸಹ ಈ ವೀಳ್ಯದೆಲೆಯನ್ನ ನಮ್ಮ ಪೂರ್ವಿಕರು ಬಳಸ್ತಾ ಇದ್ರು. ನಮ್ಮ ಹಿರಿಯರಿಗೂ ಸಹ ಈ ಒಂದು ವೀಳ್ಯದೆಲೆಯಲ್ಲಿ ಅನೇಕ ನಮ್ಮ ಆರೋಗ್ಯಕ್ಕೆ ಉಪಯೋಗವಾಗುವಂತಹ ಪ್ರಯೋಜನಗಳಿದೆ ಅಂತ ಕಂಡುಹಿಡಿದಿದ್ದಾರೆ. ಅದಕ್ಕಾಗಿ ಅದನ್ನ ನಾಟಿ ವೈದ್ಯ ಪದ್ಧತಿಯಲ್ಲಿ ಹಾಗೆ ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಇದನ್ನ ಬಳಸ್ತಾ ಇದ್ರು. ಅದನ್ನು ಬಿಟ್ಟು ನಮ್ಮ ವಿಜ್ಞಾನಿಗಳು ಇದನ್ನ ಸಂಶೋಧನೆ ಮಾಡಿದಾಗ ಇದು ವೈಜ್ಞಾನಿಕವಾಗಿ ಯಾವ ರೀತಿಯಾಗಿ ನಮ್ಮ ಆರೋಗ್ಯಕ್ಕೆ ಉಪಯೋಗ ಇದೆ ಅಂತ ಇದ್ರ ಮೇಲೆ ಪ್ರಯೋಗ ಮಾಡಿದಾಗ ಹಲವಾರು ನಮ್ಮ ಆರೋಗ್ಯಕ್ಕೆ ಉಪಯೋಗ ಆಗುವಂತಹ ಪ್ರಯೋಜನಗಳನ್ನ ಈ ಒಂದು ವೀಳ್ಯದೆಲೆಯಲ್ಲಿ ಕಂಡುಹಿಡಿತಾರೆ. ಆ ಪ್ರಯೋಜನಗಳನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಈ ವೀಳ್ಯದೆಲೆಯ ವೈಜ್ಞಾನಿಕವಾದ ಹೆಸರು ಪೈಪರ್ ಬೀಟಲ್ ಅಂತ. ಇದನ್ನ ಇಂಗ್ಲಿಷ್ ನಲ್ಲಿ ಬೀಟಲ್ ಲೀವ್ಸ್ ಅಂತ ಕರೀತಾರೆ. ಇದು ನಮ್ಮ ಸೌತ್ ಈಸ್ಟ್ ಏಷ್ಯಾ ಅಂದ್ರೆ ಆಗ್ನೇಯ ಏಷ್ಯಾದಲ್ಲಿ ಬಹಳಷ್ಟು ದೇಶಗಳಲ್ಲಿ ಬೆಳೀತಾರೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಇದನ್ನ ಬೆಳೀತಾರೆ. ಇದನ್ನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸುಣ್ಣ ಮತ್ತೆ ಅಡಿಕೆಯ ಜೊತೆ ಇದನ್ನ ಬಳಸ್ತಾರೆ. ಇದರಲ್ಲಿ ಟ್ಯಾನಿನ್ ಮತ್ತು ಆಲ್ಕಲಾಯ್ಡ್ಸ್ ಇರೋದ್ರಿಂದ ಇದು ನಮ್ಮ ಹೊಟ್ಟೆ ಸಂಬಂಧಿ ಕಾಯಿಲೆಗಳಾದಂತಹ ಲೈಕ್ ಅಜೀರ್ಣ ಇರ್ಬೋದು, ಆಮೇಲೆ ಬ್ಲೋಟಿಂಗ್ ಅಂದ್ರೆ ಹೊಟ್ಟೆ ಉಬ್ಬರಿಸೋದಿರ್ಬೋದು, ಹಾಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗುವಂಥದ್ದು ಇರ್ಬೋದು, ಹೈಪರ್ ಅಸಿಡಿಟಿ ಅಂತಾರೆ. ಹಾಗೆ ಇದರಲ್ಲಿ ಮಲಬದ್ಧತೆ ಅಂದ್ರೆ ಕಾನ್ಸ್ಟಿಪೇಷನ್, ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳೋದ್ರಿಂದ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸೊ ಇದರಲ್ಲಿ Eugenol ಎಂಬ ಅಂಶ ಇರೋದ್ರಿಂದ ಇದು ಆಂಟಿ ಬ್ಯಾಕ್ಟೀರಿಯಲ್ ಮತ್ತೆ ಆಂಟಿ ಫಂಗಲ್ ಅಂಶ ಇದರಲ್ಲಿದೆ. ಅಂದ್ರೆ ಲೈಕ್ ಆಂಟಿ ಬಯೋಟಿಕ್ಸ್ ತರ ಇದು ಕೆಲಸ ಮಾಡುತ್ತೆ. ನಮ್ಮ ದೇಹಕ್ಕೆ ಏನಾದ್ರೂ ಬ್ಯಾಕ್ಟೀರಿಯಾಗಳು ಎಂಟರ್ ಆದ್ರೆ ಅಥವಾ ಫಂಗಲ್ಗಳು ಎಂಟರ್ ಆದ್ರೆ ಇದನ್ನ ನಾಶ ಮಾಡೋ ಶಕ್ತಿ ಈ ಒಂದು ವೀಳ್ಯದೆಲೆಯಲ್ಲಿ ಇದೆ. ಹಾಗೆ ಇದನ್ನ ನಾವು ಬಾಯಲ್ಲಿ ಇಟ್ಕೊಂಡು ಅದನ್ನ ಅಗಿಯೋದ್ರಿಂದ ನಮ್ಮ ಬಾಯಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ಅಂದ್ರೆ ಆಂಟಿ ಬ್ಯಾಕ್ಟೀರಿಯಲ್ ಎಫೆಕ್ಟ್ ಈ ಒಂದು ವೀಳ್ಯದೆಲೆಯಲ್ಲಿ ಇದೆ. ವೀಳ್ಯದೆಲೆಯಲ್ಲಿ ಆಂಟಿ ಇನ್ಫ್ಲಮೇಟರಿ ಆಕ್ಟಿವಿಟಿ ಇದೆ. ಹಾಗಾಗಿ ಇದು ನಮ್ಮ ಉರಿಯೂತ ಲೈಕ್ ಮಂಡಿ ನೋವು ಇರ್ಬೋದು ಅಥವಾ ಯಾವುದೇ ಉರಿಯೂತ ಇರ್ಬೋದು, ಇದಕ್ಕೆ ಬಹಳ ಸಹಕಾರಿಯಾಗಿದೆ ಇದು. ಹಾಗೆ ಇದು ನಮ್ಮ ಶ್ವಾಸಕೋಶದ ಸಂಬಂಧಿತ ಕಾಯಿಲೆ ಇರ್ಬೋದು, ಲೈಕ್ ಕೆಮ್ಮು, ಶೀತ, ಮೂಗು ಕಟ್ಟೋದು, ಅಸ್ತಮ, ಇದಕ್ಕೂ ಸಹ ಇದು ಒಂದು ಒಳ್ಳೆ ಪರಿಹಾರವನ್ನು ಕೊಡುತ್ತೆ. ಇದನ್ನ ಹಾಗೆ ನಮ್ಮ ಬಾಯಿಗೆ ಹಾಕೊಂಡು ತಿನ್ಬಹುದು ಅಥವಾ ಇದನ್ನ ರಸವನ್ನ ಸ್ಟೀಮ್ ತಗೊಂಡ್ರೆ ಇದು ಸಹ ಈ ಒಂದು ನಮ್ಮ ಶ್ವಾಸಕೋಶದ ಸಂಬಂಧಿತ ಕಾಯಿಲೆಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಇದರ ರಸವನ್ನ ನಾವು ಬಳಸಿದಾಗ ನಮ್ಮ ಚರ್ಮ ಸಂಬಂಧಿತ ಕಾಯಿಲೆಗಳಾದಂತ ಲೈಕ್ ಮೊಡವೆ ಇರ್ಬೋದು, ಹಾಗೆ ಚರ್ಮದ ಇನ್ಫ್ಲಮೇಷನ್ ಇರ್ಬೋದು, ಹಾಗೆ ಸುಟ್ಟು ಗಾಯ ಇರ್ಬೋದು, ಅಥವಾ ಚಿಕ್ಕ ಇನ್ಫೆಕ್ಷನ್ ಇರ್ಬೋದು, ಇದು ಸಹ ಒಂದು ಹತೋಟಿಗೆ ಬರುತ್ತೆ ಅನ್ನೋದು ಈ ರಿಸರ್ಚ್ ಇಂದ ಕಂಡುಕೊಂಡಿದ್ದಾರೆ. ಹಾಗೆ ಇದರಲ್ಲಿ ಪಾಲಿಫಿನೈಲ್, ಫ್ಲೇವಿನಾಯ್ಡ್ಸ್ ಈ ರೀತಿಯಾದಂತಹ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯಿಂದ ನಮ್ಮ ಕ್ಯಾನ್ಸರ್ ಏನಾದ್ರು ಬರೋದಿದ್ರೆ ತಡೆಯುವಂತ ಶಕ್ತಿ ಈ ಒಂದು ವೀಳ್ಯದೆಲೆಯಲ್ಲಿದೆ. ಹಾಗೆ ನಿಮಗೆ ನಾವು ನಿದ್ರೆ ಬರ್ತಾ ಇದ್ರೆ ಈ ಎಲೆಯನ್ನ ನಾವು ತಗೊಳೋದ್ರಿಂದ ನಮ್ಮ ನಿದ್ರೆ ಕಡಿಮೆ ಆಗುತ್ತೆ. ಸೊ ಈ ರೀತಿ ಅನೇಕ ಆರೋಗ್ಯ ಪ್ರಯೋಜನಗಳನ್ನ ಈ ವೀಳ್ಯದೆಲೆಯನ್ನ ನಾವು ತಗೊಳ್ಳೋದ್ರಿಂದ ಇದೆ. ಹಾಗಾಗಿ ಪ್ರತಿನಿತ್ಯ 1-2 ತಗೊಂಡ್ರೆ ಇದು ನಮ್ಮ ಆರೋಗ್ಯಕ್ಕೆ ಬಹಳ ಉಪಯೋಗ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ರೆ ಬಹಳಷ್ಟು ಜನ ಇದನ್ನ ಪಾನ್ ಬೀಡ ಆ ರೀತಿ ಎಲ್ಲ ತಗೊಂತಾರೆ. ಯಾಕಂದ್ರೆ ಪಾನ್ ಬೀಡದಲ್ಲಿ ಹೆಚ್ಚಾಗಿ ಟೊಬ್ಯಾಕೊ ಯೂಸ್ ಮಾಡ್ತಾರೆ, ಅಂದ್ರೆ ತಂಬಾಕು ಯೂಸ್ ಮಾಡ್ತಾರೆ. ಇದು ಅಡಿಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇದನ್ನ ತಗೊಳ್ಳೋದ್ರಿಂದ ನಮ್ಮ ಹಾರ್ಟ್ ಮೇಲೆ ಬ್ಯಾಡ್ ಎಫೆಕ್ಟ್ ಆಗೋ ಚಾನ್ಸ್ ಇಂದ ಇದನ್ನ ಪಾನ್ನ ತಗೊಳೋದು ಅಥವಾ ಬೀಡ ತಗೊಳೋದನ್ನ ನಾವು ಸಾಧ್ಯವಾದಷ್ಟು ಕಡಿಮೆ ಮಾಡ್ಬೇಕು. ಹಾಗಾಗಿ ಪಾನ್ ಮತ್ತೆ ಬೀಡವನ್ನ ನಾವು ಹೆಚ್ಚಾಗಿ ಬಳಸಬಾರ್ದು. ಸೊ ಈ ವೀಳ್ಯದೆಲೆನ ನಾವು ಬೇರೆ ವಿಧಾನದಲ್ಲಿ ಬಳಸ್ಬೋದು. ಖಂಡಿತವಾಗ್ಲೂ ಬೇರೆ ವಿಧಾನದಲ್ಲಿ ನಾವು ಬಳಸ್ಬೋದು. ಲೈಕ್ ನಾವು ಟೀ ಮಾಡ್ಕೊಂಡು ಬಳಸ್ಬೋದು. ಇದರ ರಸವನ್ನ ನಾವು ಬಿಸಿ ನೀರಿಗೆ ಹಾಕಿ ಅದಕ್ಕೆ ಬೆಲ್ಲವನ್ನು ಸೇರಿಸಿ ಕುಡಿದು ಸಹ ನಮ್ಮ ಈ ಕೆಮ್ಮು ಹಾಗೆ ಶ್ವಾಸಕೋಶದ ಸಂಬಂಧಿತ ಸಮಸ್ಯೆಗಳಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಹಾಗೆ ಇದರ ರಸವನ್ನ ನಾವು ಸ್ಟೀಮ್ ತಗೊಳ್ಳೋದ್ರಿಂದ ಈ ಕೆಮ್ಮು, ಮೂಗು ಕೊಟ್ಟುವಂಥದ್ದು, ಹಾಗೆ ಅಸ್ತಮ ಈ ಸಮಸ್ಯೆಗಳು ಸಹ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ವೀಳ್ಯದೆಲೆನ ನಾವು ಪ್ರತಿದಿನ 1 ಅಥವಾ 2 ನಾವು ಸೇರಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಪ್ರಯೋಜನವನ್ನ ಈ ವೀಳ್ಯದೆಲೆನ ಸೇರಿಸೋದ್ರಿಂದ ಇದೆ. ಅದಕ್ಕಿಂತ ಜಾಸ್ತಿ ಸೇವಿಸಿದ್ರೆ ಗ್ಯಾಸ್ಟ್ರಿಕ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಇದು ಗ್ಯಾಸ್ಟ್ರಿಕ್ ಆಸಿಡ್ ನ ಜಾಸ್ತಿ ಸೆಕ್ರೇಷನ್ ಮಾಡುತ್ತೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.